ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಲಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೇ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ ನಲವತ್ತಾರನೆಯ ಅಧ್ಯಾಯವಾದ ವೃಷ್ಣಿವಂಶವರ್ಣನೆ, ವಸುದೇವನ ಚರಿತ್ರೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತಮುನಿಯು ಹೇಳುತ್ತಾನೆ, ಐಕ್ಷ್ವಾಕಿಯು ಪೌರುಷನೆಂಬ ತನ್ನ ಪತಿಯಿಂದ ಕೀರ್ತಿವಂತನೂ ಅದ್ಭುತ ಪರಾಕ್ರಮಿಯೂ ಆದ ಶೂರನೆಂಬ ಮಗನನ್ನು ಹೆತ್ತಳು. ಶೂರನಿಗೆ ಭೋಜೆಯೆಂಬ ಪತ್ನಿಯಲ್ಲಿ ಹತ್ತು ಜನ ಪುತ್ರರು ಹುಟ್ಟಿದರು. ಮಹಾಶೂರನಾದ ವಸುದೇವನು ಮೊದಲನೆಯವನು. ಇವನಿಗೆ ಆನಕದುಂದುಬಿ ಎಂದು ಹೆಸರು. ಬಳಿಕ ದೇವಮಾರ್ಗನು ದೇವಶ್ರವಸ್ಸು ಜನಿಸಿದರು. ಅನಾದೃಷ್ಟಿ, ಶಿನಿ, ನಂದ, ಸಸ್ಕೃಂಜಯ, ಶ್ಯಾಮ, ಶಮೀಕ, ಸಂಯೂಪ ಇವರು ಉಳಿದ ಮಕ್ಕಳು. ಶೂರನಿಗೆ ಐವರು ಕನ್ಯೆಯರು ಸಹ ಇದ್ದರು. ಶ್ರುತಕೀರ್ತಿ, ಪೃಥೆ, ಶ್ರುತಾದೇವಿ, ಶ್ರುತಶ್ರವಸ್ಸು ಮತ್ತು ರಾಜಾದಿದೇವಿಯರೆಂದು ಇವರ ಹೆಸರು. ಇವರೈವರು ವೀರಮಾತೆಯರು. ಶ್ರುತಾದೇವಿಯು ಕೃತನನ್ನು ವರಿಸಿ ಸುಗ್ರೀವನೆಂಬ ಸುತನನ್ನು ಪಡೆದಳು. ಕೇಕಯ ರಾಜನ ಪುತ್ರಿಯಾದ ಶ್ರುತಕೀರ್ತಿಯಲ್ಲಿ ಅನುವ್ರತ ರಾಜನು ಜನಿಸಿದನು. ಶ್ರುತಶ್ರವಸ್ಸೆಂಬವಳು ಚೈದ್ಯ ಭೂಪಾಲನ ಪತ್ನಿ. ಅವಳಲ್ಲಿ ಸುನೀತನು ಹುಟ್ಟಿದನು. ಅವನು ಬಹಳ ಧರ್ಮರತನು, ಶತ್ರು ಸಂಹಾರಕನು. ವೃದ್ಧನಾದ ಈ ಶೂರ ನೃಪನು ತನ್ನ ಮಗಳನ್ನು ಸ್ನೇಹಿತನಾದ ಕುಂತಿಭೋಜ ರಾಜನಿಗೆ ಸಾಕುವುದಕ್ಕಾಗಿ ಕೊಟ್ಟನು. ಆದುದರಿಂದ ವಸುದೇವನ ತಂಗಿಯಾದ ಪೃಥೆಗೆ ಕುಂತಿಯೆಂದು ಹೆಸರು ಬಂದಿತು. ದೋಷದ ಸಂಬಂಧವೇ ಇಲ್ಲದ ಆ ಕುಂತಿಯನ್ನು ವಸುದೇವನು ಪಾಂಡುರಾಜನಿಗೆ ಕೊಟ್ಟು ಲಗ್ನ ಮಾಡಿದನು.
ಅವಳು ಮಂತ್ರಬಲದಿಂದ ದೇವತಾಂಶರೂ ಮಹಾಶೂರರೂ ಆದ ಮಕ್ಕಳನ್ನು ಪ್ರಸವಿಸಿದಳು. ಅವರೇ ಪಾಂಡುರಾಜನ ಪುತ್ರರು. ಯಮಧರ್ಮರಾಯನಿಂದ ಧರ್ಮರಾಜನು, ವಾಯುವಿನಿಂದ ಭೀಮಸೇನನು, ಇಂದ್ರನಿಂದ ಅವನಷ್ಟೇ ವೀರನಾದ ಅರ್ಜುನನು ಹುಟ್ಟಿದರು. ಮದ್ರರಾಜನ ಮಗಳಾದ ಮಾದ್ರಿಯಲ್ಲಿ ಅಶ್ವಿನಿ ದೇವತೆಗಳಿಂದ ಒಳ್ಳೆಯ ರೂಪ, ನಡತೆ, ಗುಣ ಇವುಗಳಿಂದ ಕೂಡಿದ ನಕುಲನೂ ಸಹದೇವನೂ ಹುಟ್ಟಿದರು. ಪುರುವಿನ ಮಗಳಾದ ರೋಹಿಣಿಯು ವಸುದೇವನ ಪತ್ನಿ. ಅವಳು ಜ್ಯೇಷ್ಠನಾದ ಬಲರಾಮನನ್ನೂ ತರುವಾಯ ಪ್ರಿಯ ಪುತ್ರನೆನಿಸಿದ ಸಾರಣನನ್ನೂ ಹೆತ್ತಳು. ದುರ್ಧಮ, ದಮನ, ಸುಭ್ರು, ಪಿಂಡಾರಕ, ಮಹಾಹನು ಇವರು ರೋಹಿಣಿಯ ಉಳಿದ ಗಂಡು ಮಕ್ಕಳು. ಇವರಲ್ಲದೆ ಇಬ್ಬರು ಕನ್ಯೆಯರೂ ಅವಳಲ್ಲಿ ಹುಟ್ಟಿದರು. ಅವರ ಕಣ್ಣುಗಳು ಚೆಲುವನ್ನು ಸೂಸುತ್ತಿದ್ದವು. ವಸುದೇವನ ಮತ್ತೊಬ್ಬ ಪತ್ನಿಯಾದ ದೇವಕಿಯಲ್ಲಿ ಸುಷೇಣ, ಕೀರ್ತಿಮಂತ, ಉದಾಸಿ, ಭದ್ರಸೇನ, ಋಷಿವಾಸ, ಆರನೆಯವನಾದ ಭದ್ರವಿದೇಹ ಎಂಬ ಮಕ್ಕಳು ಜನಿಸಿದರು. ಇವರೆಲ್ಲರನ್ನೂ ಕಂಸನು ಕೊಂದನು. ವರ್ಷ ಋತುವಿನಲ್ಲಿ ಬರುವ ಮೊದಲನೆಯ ಕೃಷ್ಣಪಕ್ಷದಲ್ಲಿ ಮಹಾಶೂರನೂ ಸರ್ವಜನ ರಕ್ಷಕನೂ ಆದ ಕೃಷ್ಣನು ದೇವಕಿಯ ಗರ್ಭದಲ್ಲಿ ಜನಿಸಿದನು. ವರ್ಷ ಋತುವಿನ ಮೊದಲನೆಯ ಕೃಷ್ಣಪಕ್ಷವೆಂದರೆ ಶ್ರಾವಣ ಮಾಸದ ಕೃಷ್ಣಪಕ್ಷ. ಇಲ್ಲಿ ಅಮಾವಾಸ್ಯೆ ಎಂಬ ಪದವನ್ನು ತತ್ಸಹಿತವಾದ ಕೃಷ್ಣಪಕ್ಷವೆಂಬ ಅರ್ಥದಲ್ಲಿ ಪ್ರಯೋಗಿಸಿದೆ. ಏಕೆಂದರೆ ಕೃಷ್ಣನ ಜನ್ಮದಿನವು ಶ್ರಾವಣ ಬಹುಳ ಅಷ್ಟಮಿಯೆಂದು ಪ್ರಸಿದ್ಧವಾಗಿದೆ. ಕೃಷ್ಣನ ತರುವಾಯ ಇಂಪಾಗಿ ಮಾತನಾಡುವ ಅವನ ತಂಗಿ ಸುಭದ್ರೆಯು ಹುಟ್ಟಿದಳು. ಕೀರ್ತಿವಂತನೂ ಅಧಿಕ ತೇಜಸ್ವಿಯೂ ಆದ ಶೂರಿಯು ಅನಂತರ ದೇವಕಿಯ ಜಠರದಲ್ಲಿ ಉದಿಸಿದನು. ತಾಮ್ರೆಯಲ್ಲಿ ಸಹದೇವನೆಂಬವನು ಉತ್ಪನ್ನನಾದನು. ಅವನು ವಸುದೇವನ ವಂಶಕ್ಕೆ ಕೀರ್ತಿಯನ್ನು ತಂದನು.
ದೇವರಕ್ಷಿತೆಯು ಉಪಾಸಂಗಧರನೆಂಬ ಪುತ್ರನನ್ನು, ಸುಂದರಿಯಾದ ಒಬ್ಬ ಮಗಳನ್ನು ಪಡೆದಳು. ಕಂಸನು ಆ ಕನ್ಯೆಯನ್ನು ಕೊಂದು ಹಾಕಿದನು. ವಿಜಯ, ರೋಚಮಾನ, ವರ್ಧಮಾನ, ದೇವಲ ಎಂಬ ಮಹಾಮಹಿಮಶಾಲಿಗಳಾದ ಪುತ್ರರು ಉಪದೇವಿಯಲ್ಲಿ ಜನಿಸಿದರು. ಮಹಾತ್ಮನಾದ ಅವಗಾಹನು ವೃಕದೇವಿಯಲ್ಲಿ ಉದಿಸಿದನು. ಅವಳಲ್ಲಿ ಪ್ರಸಿದ್ಧನಾದ ನಂದಕನೂ ಸಹ ಜನಿಸಿದನು. ಓ ರಾಜ, ದೇವಕಿಯು ಏಳನೆಯ ಮಗನಾದ ಮದನನನ್ನು ಹೆತ್ತಳು. ಬಳಿಕ ಅದೃಷ್ಟಶಾಲಿಯೂ ರಣಶೂರನೂ ಆದ ಗವೇಷಣನು ಜನಿಸಿದನು. ಹಿಂದೆ ವಸುದೇವನು ಶ್ರದ್ಧಾದೇವಿಯ ವಿಹಾರವನದಲ್ಲಿ ಸಂಚರಿಸುತ್ತ ವೈಶ್ಯ ಸ್ತ್ರೀಯೊಬ್ಬಳಲ್ಲಿ ಹಿರಿಯ ಮಗನಾದ ಕೌಶಿಕನನ್ನು ಉತ್ಪಾದನ ಮಾಡಿದನು. ವಸುದೇವನಿಗೆ ಸುತನು ಮತ್ತು ರಥರಾಜಿಯೆಂಬ ಇನ್ನಿಬ್ಬರು ಪತ್ನಿಯರಿದ್ದರು. ಇವರಲ್ಲಿ ಪುಂಡ್ರ ಮತ್ತು ಕಪಿಲರೆಂಬ ಮಕ್ಕಳಿಬ್ಬರು ಜನಿಸಿದರು. ಇವರು ಬಲಶಾಲಿಗಳು. ಇವರಲ್ಲದೆ ವಸುದೇವನಿಗೆ ಜರನೆಂಬ ಬೇಡರವನು ಮಗನಾದನು. ಇವನು ಬಿಲ್ಗಾರರಲ್ಲಿ ಮೊದಲನೆಯವನಾಗಿದ್ದನು. ಸೌಭದ್ರ, ಭವ ಎಂಬವರಿಬ್ಬರೂ ಮಹಾಪರಾಕ್ರಮಶಾಲಿಗಳಾಗಿದ್ದರು. ದೇವಭಾಗನ ಮಗನಿಗೆ ಉದ್ಧವನೆಂದು ಹೆಸರು. ದೇವಶ್ರವಸ್ಸನ್ನು ಅತಿಶ್ರೇಷ್ಠನಾದ ಪಂಡಿತನೆಂದು ಹೇಳುತ್ತಾರೆ. ಕೀರ್ತಿಶಾಲಿನಿಯಾದ ಐಕ್ಷ್ವಾಕಿಯು ಅನಾದೃಷ್ಟಿಯಿಂದ ಶತ್ರು ಸಂಹಾರಕವಾದ ನಿಧೂತ ಸತ್ವನನ್ನು ಪಡೆದಳು. ಇವನ ಮಗನೇ ಶ್ರಾದ್ದನೆಂಬವನು. ಕರೂಷನು ಅಪುತ್ರಕನಾಗಿರಲು ಅವನ ಸೇವೆಯಿಂದ ಮೆಚ್ಚಿದ ಕೃಷ್ಣನು ಅವನಿಗೆ ಸುಚಂದ್ರನೆಂಬ ಮಗನನ್ನು ಕರುಣಿಸಿದನು. ಅವನು ಅದೃಷ್ಟವಂತ, ವೀರ ಮತ್ತು ಬಲಿಷ್ಠ. ಶುಭ ಲಕ್ಷಣಗಳಿಂದ ಕೂಡಿದ ಚಾರುದೋಷ್ಣನು ಸಾಂಬನು ಜಾಂಬವತಿಯ ಮಕ್ಕಳು. ಇವರು ವೀರ್ಯದಲ್ಲೂ ಬಲದಲ್ಲೂ ಅಧಿಕರೆನಿಸಿದ್ದರು.
ನಂದನನಿಗೆ ತಂತಿಪಾಲ, ತಂತಿ ಎಂಬ ಇಬ್ಬರು ಮಕ್ಕಳಿದ್ದರು. ಪರಾಕ್ರಮಶಾಲಿಗಳೂ ಶಕ್ತಿವಂತರೂ ಆದ ನಾಲ್ವರು ಮಕ್ಕಳು ಶಮೀಕನಿಗೆ ಹುಟ್ಟಿದರು. ವಿರಾಜ, ಧನು, ಶ್ಯಾಮ, ಸೃಂಜಯ ಎಂದು ಅವರ ಹೆಸರು. ಶ್ಯಾಮನಿಗೆ ಮಕ್ಕಳಾಗಲಿಲ್ಲ. ಶಮೀಕನಾದರೋ ಭೋಜವಂಶದವರ ರಾಜನಾಗಿರಲು ಬೇಸರಪಟ್ಟು ಕಾಡಿಗೆ ಹೋಗಿ ರಾಜರ್ಷಿಯಾದನು. ಕೃಷ್ಣನ ಜನ್ಮವನ್ನು, ಅಭಿವೃದ್ಧಿಯನ್ನು ಯಾವನು ಪ್ರತಿದಿನವೂ ಹೇಳುವನೋ ಅಥವಾ ಕೇಳುವನೋ ಆ ಮನುಷ್ಯನ ಪಾಪಗಳೆಲ್ಲವೂ ತೊಲಗುವವು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಸೋಮವಂಶೆ ವೃಷ್ಣಿವಂಶಾನುಕೀರ್ತನಂ ನಾಮ ಷಟ್ಚತ್ವಾರಿಂಶೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ ನಲವತ್ತೇಳನೆಯ ಅಧ್ಯಾಯವಾದ ದೇವಾಸುರರ ಯುದ್ಧ, ಶುಕ್ರಾಚಾರ್ಯನು ಮಹಾದೇವನಿಂದ ವರವನ್ನು ಪಡೆದುದು, ವಿಷ್ಣುವಿಗೆ ಭೃಗುಮುನಿಯು ಶಾಪವನ್ನು ಕೊಟ್ಟುದು, ಬೃಹಸ್ಪತಿಯು ಅಸುರರನ್ನು ಮೋಸಗೊಳಿಸಿದುದು ಎಂಬ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.